Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ಈ ದಿವಸ, ಈ ಸಮಯವು ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಇವತ್ತಿನ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ಈಗ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸು. ನಿಮ್ಮ ಚಿತ್ತಾನುಸಾರ ಅವರು ಯಾರ್ಯಾರಿಗೆ ಸಾಕ್ಷಿಗಳಾಗಬೇಕೋ ಅದೇ ರೀತಿ ಅವರನ್ನು ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ತುಂಬ ಹೃದಯದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ವ್ಯಭಿಚಾರಿಗಳೇ ಎಚ್ಚರ ಭಾಗ 2. ವ್ಯಭಿಚಾರಿಗಳೇ ಎಚ್ಚರ ಭಾಗ 2. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಇವತ್ತು ಸಬ್ಬತ್ತು ದಿವಸವಾಗಿದೆ. ವಾರದ 7ನೇ ದಿವಸ, ಶನಿವಾರ ಕೊನೆಯ ದಿವಸ, ಸಬ್ಬತ್ತು ದಿವಸವಾಗಿದೆ. ದೇವರು ನಿಮ್ಮೆಲ್ಲರನ್ನು ಕ್ಷಮಿಸಿ ಆಶೀರ್ವದಿಸಲಿ. ವಚನದ ಕಡೆಗೆ ಹೋಗೋಣ. 1 ಕೊರಿಂಥ 6ನೇ ಅಧ್ಯಾಯ 12ರಿಂದ 20. ಮೇಲೆ ಹೆಡ್ಡಿಂಗ್, ಜಾರತ್ವವು ಅತಿ ಭಯಂಕರವಾದ ಪಾಪಕೃತ್ಯ, ದೇಹವು ಪವಿತ್ರಾತ್ಮನಿಗೆ ಅನುಕೂಲವಾದ ಗರ್ಭಗುಡಿಯಾಗಿರಬೇಕು ಎಂಬ ಬೋಧೆ. ನಮ್ಮ ಶರೀರದಲ್ಲಿ ವ್ಯಭಿಚಾರಕ್ಕೆ ನಾವು ಅವಕಾಶ ಕೊಡಬಾರದು. ನಮ್ಮ ಶರೀರ ದೇವರಿಗೆ ಗರ್ಭಗುಡಿ, ಅದು ಬಹಳ ದೊಡ್ಡ ಪಾಪ. ಆದ್ದರಿಂದ ನಮ್ಮ ದೇಹವನ್ನು ಪರಿಶುದ್ಧಗೊಳಿಸಬೇಕು ಎಂಬುದಾಗಿ ಈ 1 ಕೊರಿಂಥ 6:12ರಿಂದ 20ರವರೆಗಿನ ವಚನಗಳ ಅರ್ಥವಾಗಿದೆ. 12. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯವೇನೋ ಉಂಟು, ಆದರೆ ಎಲ್ಲವೂ ವಿಹಿತವಾಗಿರುವುದಿಲ್ಲ. ಎಲ್ಲ ಕಾರ್ಯಗಳನ್ನು ಮಾಡುವುದಕ್ಕೆ ನನಗೆ ಸ್ವಾತಂತ್ರ್ಯ ಉಂಟು, ಆದರೆ ನಾನು ಯಾವುದಕ್ಕೂ ಒಳಗಾಗುವುದಿಲ್ಲ. ಇವತ್ತು ನಾವು ಹೇಳ್ಬಹುದು, ನನ್ನ ಶರೀರ ಇದು ನನ್ನದು, ನಾನು ಉಸಿರಾಡ್ತಾ ಇದ್ದೇನೆ, ನಾನು ಊಟ ಮಾಡ್ತಾ ಇದ್ದೇನೆ, ಯಾರನ್ನ ಏನು ಬೇಕಾದ್ರೂ ಮಾಡ್ಬೋದು, ನನ್ನ ಏನು ಬೇಕಾದ್ರೂ ಕೇಳ್ಬೋದು, ನನ್ನ ಯಾರು ಕೇಳೋರು ಅಂತೇಳಿ ನಾವು ಗರ್ವ ಅಹಂಕಾರದಿಂದ ಮಾತುಗಳನ್ನು ಮಾತಾಡಬಹುದು. ಆದರೆ ನನ್ನ ಸಹೋದರ ಸಹೋದರಿಯರೇ, ಇದು ನಮ್ಮ ಶರೀರವಲ್ಲ, ಇದು ದೇವರಿಂದ ಬಂದಂಥ ಶರೀರ. ನಮ್ಮ ಶ್ವಾಸ ದೇವರ ಶ್ವಾಸವಾಗಿದೆ. ನಮ್ಮ ಭೂಮಿ ಮೇಲೆ ವಾಸ ಮಾಡ್ತಾ ಇದ್ದೇವೆ. ಭೂಮಿ ನಮ್ಮದಲ್ಲ. ಗಾಳಿ, ನೀರು, ಬೆಳಕು, ಸೂರ್ಯನ ಬೆಳಕು, ಚಂದ್ರನ ಬೆಳಕು, ಬೆಳ್ಳಿ, ಬಂಗಾರ, ಕಬ್ಬಿಣ, ನೀರೊಳಗೆ ನಮಗೆ ಬೇಕಾದಂಥ ಪೆಟ್ರೋಲ್ ಆಗಲಿ, ಡೀಸೆಲ್ ಆಗಲಿ, ಕಬ್ಬಿಣ, ಉಕ್ಕಾಗಲಿ, ಪ್ರತಿ ನೀರಾಗಲಿ, ಪ್ರತಿ ಒಂದರ ನಾವಿಲ್ಲಿ ಏನು ಸೃಷ್ಟಿ ಮಾಡಿದ್ದೇವೆ, ನಾವು ಏನು ಮಾಡಿಟ್ಟಿದ್ದೇವೆ? ಪ್ರಾಣಿ, ಪಕ್ಷಿ, ಸೊಪ್ಪು, ಮರ, ಪ್ರತಿ ಒಂದು ಕೃಷಿಗೆ ಬೇಕಾದಂಥ ಕೃಷಿಗಳು ನಾವು ಏನಾದರೂ ಮಾಡಿದ್ದೇವೆಯೋ? ಅಲ್ಲ, ಈ ಶರೀರವನ್ನು ಉದ್ದ ಬೆಳಕೆ ನಾವು ಮಾಡಿದ್ದೇವೆಯೋ? ಇಲ್ಲ, ಯಾರು ದೇವರು ಮಾಡಿದ್ದರು. ನಮಗೆಲ್ಲವನ್ನ ದೇವರು ಕೊಡುವಂಥದ್ದು, ಕೊಡ್ತಾ ಇರುವಂಥದ್ದು. ಆಗಿರುವಾಗ ನಮಗೆ ಶರೀರದ ಮೇಲೆ ಯಾವುದೇ ಅಧಿಕಾರವಿಲ್ಲ.
ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ, ದೇವರು ನಮಗೆ ಪ್ರಸನ್ನನಾದ ಮೇಲೆ ಖಂಡಿತವಾಗಿ ನಾವು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದರೆ ಮಾತ್ರ ಆಶೀರ್ವಾದವನ್ನು ಹೊಂದಬಹುದು. ಹಾಗೆ ದೇವರ ವಾಕ್ಯಕ್ಕೆ ಈ ಶರೀರವನ್ನು ಒಪ್ಪಿಸಿಕೊಡಬೇಕಾಗಿದೆ. 13ನೇ ವಚನ, ಭೋಜನ ಪದಾರ್ಥಗಳು ಹೊಟ್ಟೆಗಾಗಿಯೂ ಹೊಟ್ಟೆಯು ಭೋಜನ ಪದಾರ್ಥಗಳಿಗಾಗಿಯೂ ಅವೇ. ದೇವರು ಇದನ್ನು ಅವುಗಳನ್ನು ಕೂಡ ತೆಗೆದು ಹಾಕುವನು. ಆದರೂ ದೇಹವು ಹಾಜರಕ್ಕೋಸ್ಕರ ಇರುವುದಿಲ್ಲ, ಕರ್ತನಿಗೋಸ್ಕರವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ಊಟ ಮಾಡಿ ಊಟ ಮಾಡಿ ಪ್ರತಿ ಒಂದು ಏನಾಗ್ತದೆ, ಅದು ನಮ್ಮ ಹೊಟ್ಟೆಗೆ ಆಗಿ ತಿನ್ನಕ್ಕೆ, ನಮ್ಮ ಶರೀರ ಬೆಳೆಯಕ್ಕೆ, ನಾವು ಜೀವಿಸಲಿಕ್ಕೆ ಮಾತ್ರ ಇದು ನಮಗೆ ಊಟ ಆಗಿದೆ. ಆದರೆ ದೇವರ ಮಾತನ್ನು ಕೇಳದ ಹೋದರೆ ಆ ಹೊಟ್ಟೆಗಿರುವಂಥ ಊಟವನ್ನು ಕೂಡ ಶರೀರವನ್ನು ಕೂಡ ತೆಗೆದುಹಾಕುವನಾಗಿದ್ದಾನೆ. ನಾನಾ ಥರದ ಶಿಕ್ಷೆಗೆ ಒಳಪಡಿಸುವವನು ಆಗಿದ್ದಾನೆ. ದೇವರು ಎಲ್ಲವನ್ನು ತೆಗೆದುಹಾಕುವವನಾಗಿದ್ದಾನೆ. ಆದರೆ ನಮ್ಮ ಈ ದೇಹ ಆದರಕ್ಕೋಸ್ಕರ ಇರುವುದಲ್ಲ. ದೇವರು ಅದಕ್ಕಾಗಿ ನಮ್ಮನ್ನು ಸೃಷ್ಟಿ ಮಾಡಲಿಲ್ಲ, ನಮಗೆ ಎಲ್ಲವನ್ನ ಕೊಟ್ಟು ಸಾಕ್ತಾ ಇಲ್ಲ. ದೇವರಿಗೊಂದು ಮಹಿಮೆ ಸಲ್ಲಿಸುವುದಕ್ಕೋಸ್ಕರ, ಇತರರಿಗೆ ದೇವರ ಸಾಕ್ಷಿಯಾಗಿ ಜೀವಿಸುವುದಕ್ಕೆ, ನಾವು ದೇವರ ಒಂದು ಶುಭ ಸಂದೇಶವನ್ನ, ಸುವಾರ್ತೆಯನ್ನ ತಿಳಿಸುವುದಕ್ಕೋಸ್ಕರ ದೇವರು ನಮ್ಮನ್ನು ಆರಿಸಿಕೊಂಡಿದ್ದಾರೆ. ಆಗಿರುವುದರಿಂದ ಕರ್ತನಿಗೋಸ್ಕರ ಆಗಿದೆ, ಕರ್ತನು ದೇಹಕ್ಕೋಸ್ಕರ ಇದ್ದಾನೆ. ಹಾಗೆ ನಮ್ಮ ಶರೀರದ ದೇವರಿಗಾಗಿದೆ, ದೇವರು ನಮಗಾಗಿದ್ದಾನೆ. ಆದ್ದರಿಂದ ದೇವರ ಮಹಿಮೆಯನ್ನು ನಮ್ಮ ಶರೀರದಲ್ಲಿ ಬೆಳಗಬೇಕು. ವಿರುದ್ಧವಾಗಿ ಹೋದರೆ ಖಂಡಿತವಾಗಿ ಊಟ, ದೇಹ, ಗರ್ವ, ಅಹಂಕಾರ, ವ್ಯಭಿಚಾರ ಪ್ರತಿ ಒಂದು ಏನೂ ಇಲ್ಲದ ಹಾಗೆ ದೇವರು ಮಾಡಿ ಶಿಕ್ಷೆಗೆ ಒಳಪಡಿಸುವನಾಗಿದ್ದಾನೆ. 14ನೇ ವಚನ, ದೇವರು ಕರ್ತನನ್ನು ಎಬ್ಬಿಸಿದಲ್ಲದೆ ನಮ್ಮನ್ನು ತನ್ನ ಪರಾಕ್ರಮದಿಂದ ಎಬ್ಬಿಸುವನು. ನೋಡಿ, ತಂದೆಯಾದ ದೇವರು ಏನ್ ಮಾಡಿದರು? ಮಗನಾದ ದೇವರು ಸತ್ತು ಸಮಾಧಿಯಾದಿಂದ ಮೂರನೇ ದಿವಸ ಎಬ್ಬಿಸಿದರು. ಆ ಕಾರಣ ಯೇಸು ದೇವರು ಸರಿಯಾಗಿ ತಂದೆಯ ಮಾತಿಗೆ ವಿಧೇಯನಾಗಿ ಜೀವಿಸಿದ್ದರಿಂದ ಮರಣದಿಂದ ಎಬ್ಬಿಸಿದರು. ಅದೇ ರೀತಿ ಇವತ್ತು ನಾವು ಕೂಡ ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ಪರಿಶುದ್ಧರಾಗಿ ಜೀವಿಸಿ ನಾವು ಸತ್ತು ಸಮಾಧಿ ಮಾಡಿಸಿಕೊಂಡುದಾದರೆ ಖಂಡಿತವಾಗಿ ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ನಮ್ಮನ್ನು ಪುನರುತ್ಥಾನಗೊಳಿಸುತ್ತಾನೆ. ಇಲ್ಲದಿದ್ದರೆ ಖಂಡಿತವಾಗಿಯೂ ನರಕಕ್ಕೆ ಹೋಗಬೇಕಾಗಿದೆ. ನಾವು ಪುನರುತ್ಥಾನಗೊಳ್ಳುವುದಿಲ್ಲ, ಆತ್ಮ ನರಕಕ್ಕೆ ಹೋಗ್ತದೆ ಎಂಬುದಾಗಿ ಬೈಬಲಲ್ಲಿ ಅನೇಕ ಕಡೆಗೆ ಬರೆಯಲ್ಪಟ್ಟಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. 15, ನಿಮ್ಮ ದೇಹಗಳು ಕ್ರಿಸ್ತನ ಅಂಗಾಂಗಗಳಾಗಿವೆ ಎಂಬುದು ನಿಮಗೆ ತಿಳಿಯದೋ? ನೋಡಿ, ಈ ದೇವರು ನಮ್ಮ ಪ್ರತಿಯೊಂದು ದೇಹಗಳು ಯಾವುದು? ಕ್ರಿಸ್ತನ ಅಂಗಾಂಗಗಳು. ಆದಿಕಾಂಡ 1ನೇ ಅಧ್ಯಾಯ 26ನೇ ವಚನ ನೋಡುವಾಗ, ನಾನು ತನ್ನ ಸ್ವರೂಪದಲ್ಲಿ ಮನುಷ್ಯರನ್ನ ಸೃಷ್ಟಿ ಮಾಡುವೆನೆಂಬುದಾಗಿ ಹೇಳಿ ಗಂಡು ಹೆಣ್ಣಾಗಿ ನಿರ್ಮಿಸಿ, ಆದಿಕಾಂಡ 1:28 ನೋಡುವಾಗ ಗಂಡ ಹೆಂಡತಿಗೊಂದು ಆಶೀರ್ವಾದ ಮಾಡ್ತಾರೆ, ನಿಮ್ಮ ಸಂತಾನವು ಭೂಲೋಕದಲ್ಲಿ ತುಂಬಿಕೊಳ್ಳಲಿ, ಹರಡಿಕೊಳ್ಳಲಿ, ಭೂಮಿಯನ್ನು ವಶಪಡಿಸಿಕೊಳ್ಳಿರಿ ಎಂಬುದಾಗಿ. ಆಗಿರುವಾಗ ತನ್ನ ಸ್ವರೂಪದಲ್ಲಿ ಅಂತ ಹೇಳುವಾಗ ನಾವು ದೇವರ ಸ್ವರೂಪವಾಗಿದ್ದೇವೆ.
ಆತ್ಮ ಸ್ವರೂಪನಾದಂಥ ದೇವರು, ವಾಣಿ ಮತ್ತು ಶಬ್ದವಾದಂಥ ದೇವರು ಮನುಷ್ಯನ ಅವತಾರವೆತ್ತಿ ಬಂದರು. ಅದೇ ರೂಪವನ್ನು ಇವತ್ತು ನಮಗೆ ಕೊಟ್ಟಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಿರುವಾಗ ನಮ್ಮ ರೂಪ ಯಾರದಾಗಿದೆ? ದೇವರದ್ದಾಗಿದೆ. ಹೀಗಿರಲಾಗಿ ಕ್ರಿಸ್ತನ ಅಂಗಗಳಾಗಿರುವಂಥವುಗಳನ್ನು ತೆಗೆದುಬಿಟ್ಟು ಸೂಳೆಯ ಅಂಗಗಳನ್ನಾಗಿ ಮಾಡಬಹುದಾ? ಹಾಗಿರುವಾಗ ನಮಗೆ ಗೊತ್ತಿಲ್ಲ ಇದ್ರೂ ಕೂಡ ದೇವರು ನಮಗೆ ದರ್ಶನ ಕೊಟ್ಟು ನಮಗೆ ದೇವರನ್ನು ತಿಳಿಯಪಡಿಸ್ತಾ ಇರುವಾಗ ನಾವು ದೇವರ ಸಂಸರ್ಗದಲ್ಲಿ ಇಲ್ಲದೆ ಈ ನಮ್ಮ ಯೌವನ ಪ್ರಾಯದಲ್ಲಿಯೂ ಅಥವಾ ಮದುವೆ ಆಗಲಿಕ್ಕೆ ಮೊದಲು, ಮದುವೆ ಆದ ಮೇಲೆ ಕೂಡ ತನ್ನ ಇದು ಮದುವೆ ಆದವರಾದರೆ ಹೆಂಡತಿಯನ್ನ ಬಿಟ್ಟು ಇತರರೊಂದಿಗೆ ನಮ್ಮ ಶರೀರವನ್ನು ಸೂಳೆಗಳಿಗೆ ಒಪ್ಪಿಸಿಕೊಡಬಹುದೋ? ಖಂಡಿತ ಕೂಡದು. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು ನನ್ನ ಸಹೋದರ ಸಹೋದರಿಯರೇ. ಅನೇಕ ಸ್ತ್ರೀಯರು ಕೂಡ ತನ್ನ ಗಂಡಂದರನ್ನು ಬಿಟ್ಟು ಅನೈತಿಕ ಸಂಪರ್ಕ ಬಹಳ ಶಿಕ್ಷೆಗೆ ಒಳಪಡಬೇಕಾಗುತ್ತದೆ. ಆದ್ರಿಂದ ಬಹಳ ಎಚ್ಚರವಾಗಿರಬೇಕು. ನಾವು ದೇವರ ಮಹಿಮೆಗೋಸ್ಕರ ನಮ್ಮನ್ನು ಇಟ್ಟುಕೊಳ್ಳಬೇಕು, ಶರೀರನ ಒಪ್ಪಿಸಿಕೊಡಬೇಕು ಹೊರತು ಈ ವ್ಯಭಿಚಾರಣಿಗಳಿಗೆ ಸೂಳೆಗಳಿಗಾಗಿ ಅಲ್ಲವೇ ಅಲ್ಲ. ಸ್ತ್ರೀಯರು ಕೂಡ ಅದೇ ರೀತಿ ಒಪ್ಪಿಸಿಕೊಡಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗಿರುವಾಗ 16ನೇ ವಚನ, ದೇಹ 17, ಕರ್ತನ ಸಂಸರ್ಗದಲ್ಲಿ ಇರುವವನಾದರೂ ಆತನೊಂದಿಗೆ ಒಂದೇ ಆತ್ಮವಾಗಿದ್ದಾನೆ. ದೇವರೊಂದಿಗೆ ಸಂಸರ್ಗದಲ್ಲಿ ಇರುವವನು ದೇವರೊಂದಿಗೆ ಜೀವಿಸ್ತಾನೆ, ಖಂಡಿತವಾಗಿ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆಯುವುದಿಲ್ಲ. ತನ್ನ ಹೆಂಡತಿಯೊಂದಿಗೆ, ಪುರುಷರು ತನ್ನ ಹೆಂಡತಿಯೊಂದಿಗೆ, ಸ್ತ್ರೀಯರು ತನ್ನ ಗಂಡಂದಿರೊಂದಿಗೆ ಅನೈತಿಕ ಸಂಪರ್ಕದಲ್ಲಿ ಇರ್ತಾರೆ. ಸರಿಯಾಗಿ ಯೌವನಸ್ಥರಾದ ಹುಡುಗ ಹುಡುಗಿಯರು ಕೂಡ ಆ ರೀತಿ ಬಂಡುತನಕ್ಕೆ ಹೋಗುವುದಿಲ್ಲ. ದೇವರ ವಾಕ್ಯಕ್ಕೆ ವಿಧೇಯರಾಗಿ ದೇವರಂತೆ ಜೀವಿಸ್ತಾರೆ. 18, ಜಾರತ್ವಕ್ಕೆ ದೂರವಾಗಿ ಓಡಿ ಹೋಗಿರಿ. ನೋಡಿ, ಅದರಿಂದ ದೂರ ಹೋಗಿ ಶಿಕ್ಷೆಗೊಳಗಾಗಬೇಡಿರಿ. ಮನುಷ್ಯರು ಮಾಡುವ ಇತರ ಪಾಪಕೃತ್ಯಗಳು ದೇಹಕ್ಕೆ ಹೊರಗಾಗಿವೆ. ನೋಡಿ, ದೇವರ ಮಹಿಮೆ ಬೆಳಗಾಗಬೇಕು. ದೇವರ ವಾಕ್ಯಕ್ಕೆ ವಿರುದ್ಧವಾಗಿದ್ದು ಖಂಡಿತವಾಗಿ ಅದು ಪಾಪಕ್ಕೆ ಹೋಗ್ತದೆ, ಅದು ಹೊರಗಾಗ್ತದೆ, ಬಹಳ ಶಿಕ್ಷೆಗೆ ನಾವು ಒಳಗಾಗಬೇಕಾಗ್ತದೆ. ಆದ್ರಿಂದ 10 ದಶಾಜ್ಞೆಗಳು ಇತರ ವಾಕ್ಯಗಳನ್ನು ಬಹಳ ಎಚ್ಚರವಾಗಿ ನಾವು ಅದಕ್ಕೆ ವಿಧೇಯರಾಗಿ ಜೀವಿಸಬೇಕಾಗಿದೆ. ಆದರೆ ಜಾರತ್ವ ಮಾಡುವವನು ತನ್ನ ದೇಹಕ್ಕೆ ಹಾನಿಕರವಾದ ಪಾಪವನ್ನು ಮಾಡುತ್ತಾನೆ. ನೋಡಿ, ಮತ್ತು ಮತ್ತು ಅವರ ಯೌವನ ಪ್ರಾಯದಲ್ಲಿ ಅಥವಾ ಮದುವೆ ಆಗಲಿಕ್ಕೆ ಮೊದಲೇ, ಮದುವೆ ಆದ ಮೇಲೆ ಕೂಡ ಮತ್ತು ಮತ್ತು ಪಾಪಕ್ಕೆ ಕಾರಣವಾದರೆ, ಅಭಿಚಾರಕ್ಕೆ ಸೊಳೆತನಕ್ಕೆ ಹೋಗುವುದಾದರೆ ಗಂಡಾಗ್ಲಿ ಹೆಣ್ಣಾಗ್ಲಿ ಖಂಡಿತವಾಗಿ ದೇಹಕ್ಕೆ ಹಾನಿಕರವಾದ ಪಾಪ. ಇವತ್ತೊಂದು ತರಕಾರಿ ಯಾವ ರೀತಿ ಕರಗಿ ನಾಶ ಆಗ್ತದೋ ಅದೇ ರೀತಿ ಅವರ ಜೀವಮಾನ ಕರಗಿ ಕರಗಿ ಕೊರಗಿ ಕೊರಗಿ ನಾನಾ ರೀತಿ ಶಿಕ್ಷೆಯನ್ನ ಅನುಭವಿಸಬೇಕಾಗ್ತದೆ. 19, ದೇವರಿಂದ ದೊರಕಿ ನಿಮ್ಮೊಳಗೆ ನೆಲೆಗೊಂಡಿರುವ ಪವಿತ್ರಾತ್ಮರಿಗೆ ನಿಮ್ಮ ದೇಹವು ಗರ್ಭಗುಡಿಯಾಗಿದೆ ಎಂಬುದು ನಿಮಗೆ ತಿಳಿಯದೋ? ನೋಡಿ, ದೇವರಿಂದ ದೊರಕಿ ನಮ್ಮೊಳಗೆ ದೇವರಿಂದ ಬಂದಂಥ ಶರೀರ, ಹಾಗೆ ನಮ್ಮ ಶರೀರ ಏನಾಗಿದೆ? ದೇವರಿಗೆ ಗರ್ಭಗುಡಿ, ದೇವರಿಗೆ ವಾಸ ಮಾಡುವುದು ನಮ್ಮ ಶರೀರವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ನಾವು ನೋಡುವಾಗ ಆದಿಕಾಂಡ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ ನೋಡುವಾಗ ದೇವರು ಆದಾಮನನ್ನು ಸೃಷ್ಟಿಸಿ ಮೂಗಿನ ಮೂಲಕ ಊದಿದರು, ಅದು ದೇವರ ಜೀವ ಶ್ವಾಸವಾಗಿದೆ. ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು. ಯಾರು? ಆದಾಮನು. ಅದೇ ರೀತಿ ಇವತ್ತು ನಾವು ಕೂಡ ನಮ್ಮ ಶರೀರದಲ್ಲಿ ಉಸಿರಾಡುವಂಥ ಗಾಳಿ, ಈ ಭೂಲೋಕದಲ್ಲಿ ತಿರುಗಾಡುವಂಥ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಆದ್ರಿಂದ ಅದು ಉಸಿರಾಡೋದ್ರಿಂದ ನಾವು ಬದುಕಲು ಸಾಧ್ಯವಾಗಿದೆ. ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ಗಾಳಿಯಿಂದ ಇವತ್ತು ಬದುಕ್ತಾ ಇವೆ. ಹಾಗೆ ಎಲ್ಲ ಒಂದು ಆಹಾರ ಪದಾರ್ಥಗಳು, ಗಿಡಗಳು, ಮರಗಳು ಪ್ರತಿ ಒಂದು ಕೂಡ ಗಾಳಿ ಇಲ್ಲದೆ ಬದುಕಲು ಸಾಧ್ಯವೇ ಇಲ್ಲ. ಒಂದು ವೇಳೆ ನೋಡಿ, ಬೇಸಿಗೆ ಸಮಯದಲ್ಲಿ ಗಾಳಿ ಇಲ್ಲದ ಹೋದ್ರೆ ಅಯ್ಯೋ ಎಂತ ಎಂತ ಮೈ ನಮ್ಮನ್ನು ಸುಡುತ್ತದೆ. ಗಾಳಿ ಬಂದಾಗ, ತಂಪಾದಾಗ ನಮ್ಗೆ ಏನಾಗ್ತದೆ? ಬಹಳ ಸಂತೋಷವಾಗಿದೆ. ಹಾಗೆ ದೇವರು ಈ ಗಾಳಿಯಲ್ಲಿ ದೇವರ ಜೀವದ ಶಕ್ತಿ ಇದೆ. ಅದು ನಮ್ಮ ಮೂಗಿನೊಳಗೆ ದೇವರ ಶರೀರ ಒಂದು ಶಕ್ತಿ ಏನಾಗ್ತದೆ, ನಮ್ಮ ಹೃದಯವನ್ನ ಪ್ರವೇಶಿಸಿ ಹೋಗುವುದು ಬರೋದ್ರಿಂದ ನಾವು ಬದುಕ್ತಾ ಇದ್ದೀವಿ. ಹಾಗೆ ನಮ್ಮ ದೇಹ ಪವಿತ್ರಾತ್ಮನಿಗೆ ಗರ್ಭಗುಡಿಯಾಗಿದೆ. ಹೀಗಿರುವಾಗ ದೇವರು ನಮ್ಮ ಶರೀರದೊಳಗೆ ವಾಸ ಮಾಡುವಾಗ ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಯಾವುದೇ ಕಾರ್ಯ ಮಾಡಿದರೆ ತಿಳಿಸ್ತಾರೆ, ತಿಳಿಸ್ತಾರೆ, ತಿಳಿಸ್ತಾರೆ ಮತ್ತು ದೇವರ ಮಾತಿಗೆ ಬೆಲೆ ಕೊಡದೆ ಹೋದರೆ ನಾನಾ ರೀತಿ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ದೇವರು ಅಂಥವರಿಂದ ತಮ್ಮ ಮುಖವನ್ನು ತಿರುಗಿಸಿ ಬಿಡ್ತಾನೆ. ಆಮೇಲೆ ಎಷ್ಟೇ ಪ್ರಾರ್ಥನೆ ಮಾಡಿದ್ರು ಏನು ಮಾಡಿದ್ರು ಉತ್ತರ ಕೊಡುವುದಿಲ್ಲ. ಅದೇ ಶಿಕ್ಷೆಯನ್ನು ಅನುಭವಿಸಬೇಕಾಗ್ತದೆ. ನ್ಯಾಯ ತೀರ್ಪಿನ ದಿವಸ ಕೂಡ ಖಂಡಿತವಾಗಿ ಮತ್ತಾಯ 7:21 ಬರೆದಿರುವ, 21ನೇ ವಾಕ್ಯದಲ್ಲಿ ಬರೆದಿರುವ ಪ್ರಕಾರ ಖಂಡಿತವಾಗಿ ಪರಲೋಕಕ್ಕೆ ಹೋಗಲು ಸಾಧ್ಯವೇ ಇಲ್ಲ. ವಾಕ್ಯವನ್ನು ಯಾರು ಜೀವಿತಕ್ಕೆ ಅಳವಡಿಸಿಕೊಂಡು ನಡೆದು ಪರಿಶುದ್ಧರಾಗಿ ಸತ್ರೋ ಅವರು ಮಾತ್ರ ಪರಲೋಕ ಸೇರ್ತಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಯೋಬನ ಪುಸ್ತಕ ಕೂಡ 22ನೇ ಅಧ್ಯಾಯ 27ನೇ ಅಧ್ಯಾಯ 2ನೇ ವಾಕ್ಯ, ಯೋಬ 27:2, 33:4 ಓದುವಾಗ ಅಲ್ಲಿ ಕೂಡ ಯೋಬ ಹೇಳ್ತಾನೆ, ನನ್ನಲ್ಲಿ ದೇವರ ಆತ್ಮವು ಇನ್ನೂ ಉಸಿರಾಡ್ತಾ ಇದೆ, ಅದರಿಂದ ನಾನು ಬದುಕ್ತಾ ಇದ್ದೇನೆ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬಹಳ ಕಷ್ಟ ಸಂಕಟ ದುಃಖಗಳಿಗೆ ಸೈತಾನನು ಒಳಪಡಿಸಿದಾಗ, ಸೈತಾನನು ಅವರನ್ನು ಶೋಧನೆಗೆ ದೇವರು ಒಳಪಡಿಸಿದಾಗ ಅಂತ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ಯೋಬನು ಹೇಳ್ತಾನೆ, ದೇವರ ಆತ್ಮವು ನನ್ನಲ್ಲಿ ಉಸಿರಾಡ್ತಾ ಇದೆ, ಅದರಿಂದಾಗಿ ನಾನು ಬದುಕಿದ್ದೇನೆ, ದೇವರ ಉಸಿರೇ ಅದು ಎಂಬುದಾಗಿ ಯೋಬ ಹೇಳ್ತಾ ಇದ್ದಾನೆ. ಯೋಬ 27:2 ಮತ್ತು 33:4. ಅದೇ ರೀತಿ ಇವತ್ತು ನಮ್ಮ ಕಷ್ಟ ಸಂಕಟ ದುಃಖದಲ್ಲಿ ಯಾವುದೇ ನಾವು ದೇವರು ನಮಗೆ ದರ್ಶನ ಕೊಟ್ಟ ಮೇಲೆ ನಮಗೆ ಉಪಕಾರ ಮಾಡಿ ನಮ್ಮನ್ನು ನಡೆಸ್ತಾ ಇರುವಾಗ ಒಂದು ವೇಳೆ ಶೋಧನೆ ಬರ್ಬೋದು, ನಾನಾ ರೀತಿ ಕಷ್ಟ ಸಂಕಟ ದುಃಖಗಳು ಬಂದರೂ ಏನೇ ಆದರೂ ನಾವು ಬಿಡಬಾರ್ದು. ನಮ್ಮ ಶರೀರವನ್ನು ಶುದ್ಧಗೊಳಿಸಲು ನಾವು ಪ್ರಯತ್ನ ಮಾಡಬೇಕು. ಯೋಬನ ಹೆಂಡತಿ ಬಿಟ್ಟು ಹೋದ್ಲು, ಏನು ಇಲ್ಲದಾದ ಕೆಸರುಗುಂಡಿ ಬೂದಿಯಲ್ಲಿ ಕಜ್ಜಿಯಲ್ಲಿ ಬಿದ್ದು ನರಳಾಡ್ದ. ಇದು ಯೋಬನ ಫುಲ್ ಪುಸ್ತಕವನ್ನು ಓದಿದಾಗ ಅಲ್ಲಿ ಅರ್ಥವಾಗ್ತದೆ. ಆದರೂ ಯೋಬನು ಏನ್ ಮಾಡ್ದ? ದೇವರಿಂದ ತಮ್ಮ ಒಂದು ಭಯ ಭಕ್ತಿಯನ್ನು ವಿಶ್ವಾಸವನ್ನು ಕಳೆದುಕೊಳ್ಳಲಿಲ್ಲ. ಇದು ಕೂಡ ನಮ್ಮ ಜೀವಿತಕ್ಕೆ ನೆರವೇರಬೇಕಾಗಿದೆ. ಹಾಗೆ 1 ಕೊರಿಂಥ 6:20, ನೀವು ನಿಮ್ಮ ಸ್ವಂತ ಸೊತ್ತಲ್ಲ. ನೋಡಿ, ನಾವು ನಮ್ಮ ಸ್ವಂತ ಸೊತ್ತಲ್ಲ. ನಮ್ಮನ್ನು ತಾಯಿ ಗರ್ಭಕ್ಕೆ ಹಾಕಿ ಬೆಳೆಸಿ ರೂಪುಗೊಳಿಸಿ ತಾಯಿ ಗರ್ಭದಿಂದಲೇ ಹೊರತಂದಿದ್ದು ಯಾರು? ದೇವರಾಗಿದ್ದಾನೆ. ಯೆಶಾಯನ ಗ್ರಂಥದಲ್ಲಿ ಇದೆ. ನಮ್ಮನ್ನು ಬೆಳೆಸಿದ್ದು, ಮಾಡಿದ್ದು, ಉದ್ದ ಮಾಡೋದು, ಪ್ರತಿಯೊಂದು ಆಹಾರ, ನೀರು, ಬೆಳಕನ್ನು ಕೊಟ್ಟು ಸಾಕ್ತಾ ಇರೋರು ಯಾರು? ದೇವರು. ಆದ್ರಿಂದ ನಮ್ಮ ಮೇಲೆ, ನಮ್ಮ ಶರೀರದ ಮೇಲೆ ನಮ್ಮ ಸ್ವಂತ ಅಭಿಪ್ರಾಯಕ್ಕೆ ಯಾವುದೇ ಅಧಿಕಾರವಿಲ್ಲ. ದೇವರ ವಾಕ್ಯದಂತೆ ಜೀವಿಸಬೇಕು. ಇಲ್ಲದಿದ್ದರೆ ನಾನಾ ರೀತಿ ಕಷ್ಟ, ಸಂಕಟ, ದುಃಖಗಳಿಗೆ. ಇದು ದೇವರು ದರ್ಶನ ಕೊಟ್ಟಂತ ನಾವು ಬಹಳ ಮುಖ್ಯವಾಗಿ ಎಚ್ಚರವಾಗಿರಬೇಕು. ದೇವರ ನಾಮಕ್ಕೆ ಸ್ತೋತ್ರ. ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ದೇವರು ಹೇಗೆ ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡಿದ್ದಾರೆ ಅಂದರೆ, ಶಿಲುಬೆಯ ಮೇಲೆ ರಕ್ತ ಸುರಿಸಿ ಆದಾಮನ ಕಾಲದಿಂದ ಅಲ್ಲಿ ಅವರು ರಕ್ತ ಸುರಿಸುವಲ್ಲಿವರೆಗೆ ಭೂಮಿ ಮೇಲೆ ಬಂದಂತ ಪಾಪ ಎಲ್ಲವನ್ನ ಕ್ಷಮಿಸಿ ಬಿಟ್ಟರು. ಈಗ ನಮಗೆ ನಮ್ಮ ಪಾಪ ಪರಿಹಾರಕ್ಕಾಗಿ ದೇವರು ವಾಕ್ಯವನ್ನು ಕೊಟ್ಟು ಹೋಗಿದ್ದಾರೆ. ಅದುವೇ ಇವತ್ತು ದೇವರು ನಮ್ಮನ್ನು ಕ್ರಯಕ್ಕೆ ತೆಗೆದುಕೊಂಡಿರುವುದು. ಆದ್ದರಿಂದ ಈ ಶರೀರದ ಮೇಲೆ ನಮಗೆ ಮನಸ್ಸು ಬಂದ ಹಾಗೆ ನಡೀಲಿಕ್ಕೆ ವಿಶೇಷವಾಗಿ ಯಾವುದೇ ಕಾರಣಕ್ಕೂ ವಿಶೇಷವಾಗಿ ವ್ಯಭಿಚಾರ ಸೋಳೆತನಕ್ಕೆ ಅಧಿಕಾರ ಇಲ್ಲವೇ ಇಲ್ಲ. ಸ್ವಂತ ಬುದ್ಧಿಯಿಂದ ನಡೆಯುವಾಗಲೇ ನಾನಾ ರೀತಿ ಕಷ್ಟ ಸಂಕಟ, ಮದ್ಯಪಾನ, ಧೂಮಪಾನ, ಆಕ್ಸಿಡೆಂಟು, ಕೈಕಾಲು ಮುರಿಕೊಳ್ಳೋದು, ಪೊಲೀಸ್ ಸ್ಟೇಷನ್ಗೆ ಒದೆ ತಿನ್ನೋದು, ಜೈಲಿಗೆ ಹೋಗೋದು, ಕೊಳಿಯೋದು, ಅಥವಾ ನಾನಾ ಥರದಿಂದ ಶಿಕ್ಷೆಯನ್ನು ಒಳಪಡುವಂಥದ್ದು, ಇದೆಲ್ಲ ಕಾರಣ ನಮ್ಮ ಸ್ವಂತ ಒಂದು ಗರ್ವ ಅಹಂಕಾರಗಳು. ದೇವರು ದರ್ಶನ ಕೊಟ್ಟ ಮೇಲೆ ಮತ್ತು ಹಣ, ಬೆಳ್ಳಿ, ಬಂಗಾರ, ಆಸ್ತಿ ಪಾಸ್ತಿ ಮೇಲೆ ಆಸೆ ಇಟ್ಟುಕೊಂಡು ಇತರರಿಗೆ ನಾವು ಆಜ್ಞೆಗಳಿಗೆ ಅವಿಧೇಯರಾಗಿ ಜೀವಿಸುವಂಥದ್ದು, ಇತರರ ಮನಸ್ಸು ನೋಯಿಸುವಂಥದ್ದು, ಬಡ್ಡಿಗೆ ದುಡ್ಡು ಕೊಡುವಂಥದ್ದು, ಇನ್ನು ಅನೇಕ ವಿಷಯಗಳನ್ನು ನಿಮಗೆ ಹಿಂದಿನ ಸಂದೇಶದಲ್ಲಿ ತಿಳಿಸಿ ಆಗಿದೆ 10 ದಶಾಜ್ಞೆಗಳಲ್ಲಿ. ಆದ್ದರಿಂದ ಎಲ್ಲದರಿಂದ ಬಿಡುಗಡೆ ಮಾಡಿದ್ದೇ ದೇವರು ನಮ್ಮನ್ನು ಕ್ರಯಕ್ಕೆ ಕೊಳ್ಳಲ್ಪಟ್ಟರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ. ಈಗ ನಾವು ಏನ್ ಮಾಡಬೇಕು? ದೇವರು ನಮ್ಮ ನಡೆ ನುಡಿ, ಕಾರ್ಯ ಕರ್ತವ್ಯಗಳು, ಮಾತಾಡುವ ಮಾತುಗಳು, ತಿನ್ನೋದು, ಕುಡಿಯೋದು, ದಾನ ಮಾಡೋದು, ಇತರರನ್ನು ಕ್ಷಮಿಸುವುದು, ಇತರರಿಗೆ ಬುದ್ಧಿವಾದವನ್ನು ಹೇಳೋದು, ಪ್ರತಿ ಒಂದರಲ್ಲಿ ದೇವರನ್ನ ನಾವು ತೋರಿಸಿಕೊಡಬೇಕು. ಹಾಗೆ ಇತರರು ಕೂಡ ಇವರಲ್ಲಿ ಏನೋ ಒಂದು ಬದಲಾವಣೆ ಇದೆ, ಖಂಡಿತವಾಗಿ ದೇವರು ಇವರು ನಡೆಸ್ತಾ ಇದ್ದಾರೆ, ಎಷ್ಟು ಒಳ್ಳೆಯದಲ್ಲಿ ಜೀವಿಸ್ತಾ ಇದ್ದಾರೆ, ಎಷ್ಟು ಶಾಂತಿ ಸಮಾಧಾನದಲ್ಲಿದ್ದಾರೆ ಎಂಬುದಾಗಿ ದೇವರ ನಾಮ ಮಹಿಮೆ ನಮ್ಮ ಶರೀರದಲ್ಲಿ ಇತರರಿಗೆ ಕಾಣಬೇಕು, ಪ್ರಕಾಶ ಪಡಬೇಕು. ಸೈತಾನ ಕಾರ್ಯ ನೆರವೇರಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆದ್ರಿಂದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರವಾಗಿರಬೇಕು. ಆದ್ದರಿಂದ ಈ ಒಂದು ವ್ಯಭಿಚಾರದ ವಿಷಯದಲ್ಲಿಯೂ ಎಲ್ಲ ವಿಷಯದಲ್ಲಿಯೂ ಕೂಡ ನಾವು ಬಹಳ ಎಚ್ಚರವಾಗಿರಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ಹಾಗೂ ಎಲ್ಲರಿಗೂ ನೀವು ಬಹಳ ಮುಖ್ಯವಾಗಿ ತಿಳಿಯಪಡಿಸಿದಕ್ಕಾಗಿ ಸ್ತೋತ್ರ. ಇದರಲ್ಲಿ ಏನಾದರೂ ನಿಮ್ಮ ಚಿತ್ತಾನುಸಾರ ಯಾರ್ಯಾರು ಕೇಳಬೇಕೋ ಅವರನ್ನು ಆಶೀರ್ವದಿಸಿ. ಒಂದು ವೇಳೆ ಅವರು ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ. ಕ್ಷಮಿಸುವ ದೇವರು ನೀವು, ವ್ಯಭಿಚಾರಿಗಳನ್ನು ಕೂಡ ಕ್ಷಮಿಸಿದಂಥ ದೇವರು ನೀವಾಗಿದ್ದೀರಿ. ದೇವರೇ, ನಿಮಗೆ ಸ್ತೋತ್ರ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಇಲ್ಲ. ನೀವೊಬ್ಬರೇ ದೇವರು. ಘನ ಮಾನ ಮಹಿಮೆ ನಿಮ್ಮೊಬ್ಬರಿಗೆ ಯುಗ ಯುಗಾಂತರಕ್ಕೂ ಸ್ತೋತ್ರ ಉಂಟಾಗಲಿ. ದೇವರೇ, ರಾಜಾಧಿಕಾರವನ್ನು ಪಡೆಯಲು ಬರುವಾಗ ಜ್ಞಾಪಿಸಿಕೊಳ್ಳಿ. ಅದಕ್ಕೆ ಬೇಕಾದ ಪರಿಶುದ್ಧತೆಯಲ್ಲಿ ನಡೆಸಿರಿ. ನಿಮ್ಮ ಬಲಗಡೆ ಶಿಲುಬೆಗೆ ಏರಿಸಲ್ಪಟ್ಟ ಕಳ್ಳನ ಹಾಗೆಯೂ, ಅರಸನಾಗಿಯೂ, ದಾವೀದನಾಗಿಯೂ, ಸುಂಕದನ ಹಾಗೆಯೂ ನಾನು ನನಗಾಗಿ ಪ್ರಾರ್ಥಿಸುವನಾಗಿದ್ದೇನೆ. ಇದನ್ನು ಕೇಳುತ್ತಿರುವ ಹಾಗೆ ನಿಮ್ಮ ಚಿತ್ತಾನುಸಾರ ಯಾರ್ಯಾರನ್ನು ಆಶೀರ್ವಾದ ಹೊಂದಬೇಕೋ ಅವರೆಲ್ಲರನ್ನು ಅದೇ ಪ್ರಕಾರ ಕ್ಷಮಿಸಿರಿ. ಕೀರ್ತನೆ 91ರ ಪ್ರಕಾರ ಪ್ರತಿಯೊಬ್ಬರ ಮೇಲೆ ನಿಮ್ಮ ಚಿತ್ತಾನುಸಾರ ಆಶೀರ್ವಾದ ಇಳಿದು ಬರಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ.